Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಾವು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೆಕ್ಸ್ಟ್ 3 ಮಂತ್ಸ್ ಏನಾಗುತ್ತೆ, no matter what, no contact in relationship, on and off situation ಏನಾರು ಆಗಿರ್ಬೋದು ನಿಮ್ಮ ಕರೆಂಟ್ ರಿಲೇಷನ್ಶಿಪ್. ಬಟ್ ಆ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಪರ್ಸನ್ ಜೊತೆ ನಿಮ್ಮ ಮೈಂಡ್ಸೆಟ್ಟಲ್ಲಿ ಯಾರ್ಯಾರಿದ್ದಾರೆ ಅಥವಾ ಯಾವ ಪರ್ಸನ್ ಇದ್ದಾರೆ ಅವರ ಜೊತೆ ನೆಕ್ಸ್ಟ್ 3 ಮಂತ್ಸಲ್ಲಿ ಏನಾಗುತ್ತೆ ಅನ್ನೋದು ಚೆಕ್ ಮಾಡೋಣ, ಓಕೆನಾ? ಸೊ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ತೊಗೊಳ್ಳಿ, ಮಿಕ್ದವರೆಲ್ಲ ಸ್ಕಿಪ್ ಮಾಡಿ, ಓಕೆನಾ? So let's start with your reading. So current energy ಏನು ಈ ರಿಲೇಷನ್ಶಿಪ್? ಗೈಸ್, ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ತಮ್ನೇಲಲ್ಲೇ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, you can contact there, ಓಕೆನಾ? ಸೊ ನೆಕ್ಸ್ಟ್ 3 ಮಂತ್ಸಲ್ಲಿ ಏನಾಗುತ್ತೆ, ಕರೆಂಟ್ ಎನರ್ಜಿ ಏನಿದೆ relationship, please. Okay, phones, emotional habit. First ಕಾರ್ಡ್ಸ್ನೆಲ್ಲ ನಾನು ನೀಟಾಗಿ ಲೇಔಟ್ ಮಾಡ್ಕೊತೀನಿ, then we can just advice ಕಾರ್ಡ್ನ ನಾನು ಲಾಸ್ಟಿಗೆ ತೆಗಿತೀನಿ, ಓಕೆನಾ? ಸೊ ಬಾಟಮ್ ಆಫ್ the ಡೆಕ್ಕಲ್ಲಿ Ace of pentacles. ಇಲ್ಲಿ ತುಂಬ ಜನಕ್ಕೆ ಒಂದು ನ್ಯೂ ರಿಲೇಷನ್ಶಿಪ್ ಕೂಡ ಬರೋ ಸಾಧ್ಯತೆ ಇರುತ್ತೆ. Right now as I can see, ನಿಮ್ಮ ಒಂದು ರಿಲೇಷನ್ಶಿಪ್ ಏನಿದೆ ತುಂಬ ಕ್ವಿಕ್ಕಾಗಿ ಮೂವ್ ಆಗ್ತಾ ಇದೆ. ಅಂತಂದರೆ ಇಲ್ಲೇನು ಪಾಸ್ ಇಲ್ಲ, ಇಲ್ಲೇನು ಸ್ಟ್ರಕ್ನೆಸ್ ಇಲ್ಲ, ಒಂದು ಬೇಗ ಬೇಗ ಆಲ್ಮೋಸ್ಟ್ ಒಂದು ಮೊಮೆಂಟಮ್ ಏನಿದೆ ಅದು ತುಂಬ ಚೆನ್ನಾಗಿದೆ. ಇಲ್ಲಿ ನಿಮ್ಮ ಇಬ್ಬರ ಮಧ್ಯೆ ಒಂದು ಕ್ಲಾರಿಟಿ ಚೆನ್ನಾಗಿದೆ, ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಡೆವಲಪ್ಮೆಂಟ್ ಅಂತಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇಷ್ಟು ದಿನ ಏನು ಪ್ರಾಬ್ಲಮ್ ಇತ್ತು ಅದೆಲ್ಲ ಸಾಲ್ವ್ ಆಗಿ ಒಂದು ಡೆವಲಪ್ಮೆಂಟ್ಗಳು ನಡೀತಾ ಇದೆ. ಕಮ್ಯುನಿಕೇಷನ್ ತುಂಬ ಫಾಸ್ಟಾಗಿ ನಡೀತಿದೆ. ಅಂತಂದರೆ ಇವಾಗ ನೀವು ಒಂದು ಮೆಸೇಜ್ ಹಾಕಿದ್ರೆ ನಿಮ್ಮ ಪಾರ್ಟ್ನರಿಂದ ಸ್ಲೋ ರಿಪ್ಲೈ ಬರ್ತಿಲ್ಲ, ಕ್ವಿಕ್ಕಾಗಿ ರಿಪ್ಲೈ ಬರ್ತಾ ಇದೆ. ಈವನ್ ನೀವು ಕೂಡ ಒಂದು ಕ್ವಿಕ್ಕಾಗಿ ರಿಪ್ಲೈ ಮಾಡ್ತಾ ಇದ್ದೀರಾ. ಪ್ಯಾಷನ್ ತುಂಬಾ ಕಾಣಿಸ್ತಾ ಇದೆ ನಿಮ್ಮಿಬ್ಬರ ಮಧ್ಯೆ. ಎಲ್ಲ ಏನೇನು ಎಲ್ಲೆಲ್ಲಿಗೆ ಸೆಟಲ್ ಆಗಬೇಕು ಅಂತ ಇತ್ತು ಪ್ರತಿಯೊಂದು ಅಲ್ಲಲ್ಲಿಗೆ ನೀಟಾಗಿ ಸೆಟಲ್ ಆಗ್ತಾ ಇದೆ ರೈಟ್ ನಾವು, ಓಕೆನಾ?
ಆಫ್ಟರ್ ಅ ಲಾಂಗ್ ಟೈಮ್ ತುಂಬ ಸಮಯ ಬೇಕಾಯಿತು ನಿಮ್ಮ ಇಬ್ಬರ ಮಧ್ಯೆ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗೋದಕ್ಕೆ. ಸೊ ಇವಾಗ ಎಲ್ಲ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗಿ ಎಲ್ಲಿ ಏನೇನು ಯಾವ್ಯಾವ ಪೀಸಸ್ ಎಲ್ಲೆಲ್ಲಿ ಕೂತ್ಕೊಬೇಕಿತ್ತೋ ಆ ಪೀಸಸ್ ಕೂತ್ಕೊಳ್ತಾ ಇದೆ. ನೀವು ಒಂದು ಸ್ವಿಫ್ಟ್ಗೆ ಒಂದು ಫೇಸ್ಗೆ ನೀವು ಎಂಟರ್ ಆಗ್ತಾ ಇದ್ದೀರಾ. ಓಕೆ, ಒಂದು ಬ್ರೇಕ್ ಥ್ರೂ ಅಂತೂ ಖಂಡಿತವಾಗ್ಲೂ ನಿಮ್ಮ ಮಧ್ಯೆ ಬಂದಿದೆ, ಒಂದು ಚೇಂಜಸ್ ಆಗಿದೆ ಒಂದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಕರೆಂಟ್ ಎನರ್ಜಿ ನೋಡೋದಾದ್ರೆ ಒಂದು ಪೇಷನ್ಸ್ ಅನ್ನೋದು ಕಾಣಿಸ್ತದೆ ನನಗಿಲ್ಲಿ. ಲೈಕ್ ಒಂದು ತುಂಬ ಎವಾಲ್ಯೂಯೇಟ್ ಮಾಡಿ ಒಂದು ತುಂಬ ಪೇಷನ್ಸಿಂದ ನಿಮ್ಮ ಎಮೋಷ್ನಲಿ ಎವಾಲ್ವ್ ಆಗ್ತಾ ಇದ್ದೀರಾ. ಇಲ್ಲಿ ಯಾರೋ ಒಬ್ರು, ನೀವಾಗಿರ್ಬೋದು ಇಲ್ಲ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ನೀವೇನು ಇನ್ವೆಸ್ಟ್ ಮಾಡಿದ್ದೀರಾ ಅದ್ರ ಬಗ್ಗೆ ರಿಫ್ಲೆಕ್ಷನ್ ಆಗ್ತಾ ಇದೆ. ಅಂತಂದರೆ ನೀವೇನೇನೆಲ್ಲ ಎಫರ್ಟ್ಸ್ ಹಾಕಿದ್ದೀರಲ್ವ, if it's worth long term ಅಂತಂದರೆ ನಾನು ಈ ಎಫರ್ಟಲ್ಲಿ ಏನೇನು ಹಾಕಿದ್ದೀನಿ ಅದು ಲಾಂಗ್ ಟರ್ಮಲ್ಲಿ ಇರುತ್ತಾ, ಏನಾಗುತ್ತೆ ಅನ್ನೋದು ಒಂದು ಎಮೋಷ್ನಲ್ ಕ್ಲೈಮೇಟ್ ನನಗಿಲ್ಲಿ ಕಾಣಿಸ್ತಾ ಇದೆ. ಸ್ಲೋ ಆಗಿದ್ರು ಕೂಡ ಒಂದು ಎಮೋಷ್ನಲಿ ಇಬ್ಬರೂ ಕೂಡ ಒಂದು ತುಂಬ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡ್ತಾ ಹೋಗ್ತೀರಾ ಇನ್ ನೆಕ್ಸ್ಟ್ 3 ಮಂತ್ಸ್. ಸೊ ಇದೊಂದು ಫಾಸ್ಟ್ ಎನರ್ಜಿ ಏನಿದೆ ಆ ನಿಮ್ಮ ಎಮೋಷನ್ಸ್ ಮೇಲೆ ಕೂಡ ಪರಿಣಾಮ ಬೀಳುತ್ತೆ. ಅಂತಂದರೆ ಪ್ರತಿಯೊಂದು ಕೂಡ ಎಷ್ಟು ಕ್ವಿಕ್ಕಾಗಿ ಮೂವ್ ಆಗ್ತಿರೋದ್ರಿಂದ ನಮ್ಮ ರಿಲೇಷನ್ಶಿಪ್ಪಲ್ಲಿ ನಾನು ಇಷ್ಟೆಲ್ಲ ಎಮೋಷ್ನಲಿ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ನನ್ನ ಪರ್ಸನ್ ನನ್ನ ರೆಸಿಪ್ರೊಕೇಟ್ ಮಾಡ್ತಾರಾ ಇಲ್ಲ ಇದು ಹೀಗೆ ಸ್ಲೋ ಮೂವಿಂಗ್ ಆಗಿರತ್ತಾ ಅನ್ನೋದು ನಿಮ್ಮ ಒಂದು ಮೈಂಡ್ ಸೆಟ್ಟಲ್ಲಿ ಕೂಡ ಬರುತ್ತೆ. ಸ್ಪೆಷಲಿ that's because ಇಲ್ಲಿ ತುಂಬ ಕ್ವಿಕ್ಕಾಗಿ ಮೂವ್ ಆಗ್ತಿರೋದ್ರಿಂದ ಇದು ಲಾಂಗ್ ಟರ್ಮಿಗೆ ವರ್ತಾ, ನಿಜವಾಗ್ಲೂ ಇದೊಂದು ಏನು ನಾನು ಹಾಕ್ತಾ ಇದ್ದೀನಿ ಇದು ಯಾವಾಗಲೂ ಇರುತ್ತಾ ಇಲ್ಲ ಬರೀ ಈ ಸಮಯಕ್ಕೆ ಮಾತ್ರನೇ, ಈ ಥರ ಎಲ್ಲ ನಿಮ್ಮ ಒಂದು ಮೈಂಡ್ ಸೆಟ್ಟಲ್ಲಿ ಬರುತ್ತೆ. ಓಕೆನಾ? ಆ್ಯಂಡ್ ಕಮ್ಯುನಿಕೇಷನ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಮಧ್ಯೆ ಬಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಒಂದು ನಿಮ್ಮ ಮಧ್ಯೆ ಕಮ್ಯುನಿಕೇಷನ್ ಸ್ವಲ್ಪ ಸ್ನ್ಯಾಗ್ ಆಗ್ಬೋದು, ಎಮೋಷ್ನಲ್ ಡಿಸ್ಟೆನ್ಸ್ ಕೂಡ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು 3 ಮಂತ್ಸಲ್ಲಿ ನಿಮ್ಮ ಮನ್ಸಿಗೆ ಸಮಾಧಾನ ಇರಲ್ಲ, ಎಲ್ಲೋ ಒಂದು ಕಡೆ ಬೋರ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ನಿಮ್ಮ ಪಾರ್ಟ್ನರ್ ಇಲ್ಲ ನೀವು ಇಲ್ಲ ನಿಮ್ಮ ಪಾರ್ಟ್ನರ್ ಇಬ್ಬರಲ್ಲಿ ಒಬ್ಬರಿಗೆ ಇಗ್ನೋರೆನ್ಸ್ ಫೀಲ್ ಆಗುತ್ತೆ. ಖಂಡಿತವಾಗ್ಲು ಎಮೋಷ್ನಲಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಾ ಅಂತಾರೆ, ನನ್ನ ಪಾರ್ಟ್ನರ್ ನನಗೆ ಇಗ್ನೋರ್ ಮಾಡ್ತಾ ಇದ್ದಾರೆ ಇಲ್ಲ ನೀವು ಅವರಿಗೆ ಇಗ್ನೋರ್ ಮಾಡ್ತಿರೋ ಅಂತ ಫೀಲ್ ಆಗ್ಬೋದು. ನಿಮಗೇನೋ ಒಂದು ಸಮಾಧಾನ ಸಿಗ್ತಾ ಇಲ್ಲ ಈ ಒಂದು ರಿಲೇಷನ್ಶಿಪ್ಪಲ್ಲಿ, specially when it comes to communication. ನನಗೆ ಅಥವಾ ನನ್ನ ಪಾರ್ಟ್ನರ್ ನನ್ನ ಅರ್ಥ ಮಾಡ್ಕೊಳ್ತಿಲ್ಲ, ಇಲ್ಲಿ ಏನೋ ಒಂದು ಮಿಸ್ ಹೊಡಿತಾ ಇದೆ ಅನ್ನೋದು ನಿಮಗೆ ಇಲ್ಲಿ ಅನಿಸ್ಬಹುದು. ಖಂಡಿತವಾಗ್ಲೂ ಇಲ್ಲಿ ಇಗ್ನೋರೆನ್ಸ್ ನಿಮಗೆ ಫೀಲ್ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಕೊಬೇಕು. ಓಕೆನಾ? ಇದ್ರ ಬಗ್ಗೆ ನೀವು ಓಪನ್ ಅಪ್ ಆಗಿ ಮಾತಾಡೋದು ತುಂಬ ಬೆಟರ್ ಆಗುತ್ತೆ. There is need to open up in this relationship. ಇಲ್ಲಿ ಏನು ನಿಮಗೆ ಆಫರ್ ಮಾಡ್ತಾರೆ ಅನ್ನೋದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕೇ ಹೊರತು ಇಲ್ಲಿ ನಿಮ್ಮ ಇಬ್ಬರು ರಿಲೇಷನ್ಶಿಪ್ಪಲ್ಲಿ ಏನು ಮಿಸ್ ಆಗ್ತಿದೆ ಅನ್ನೋದಲ್ಲ. ನೀವೇನು ಮಾಡ್ತಾ ಇದ್ದೀರಾ, ಯಾವಾಗ್ಲೂ ಏನು ಇಲ್ಲ ಈ ರಿಲೇಷನ್ಶಿಪ್ಪಲ್ಲಿ ಅದ್ರ ಮೇಲೆ ಫೋಕಸ್ ಮಾಡ್ತಿದ್ದೀರಾ, ಅದನ್ನು ಹುಡುಕಕ್ಕೆ ನೋಡ್ತಾ ಇದ್ದೀರಾ. ಬಟ್ ನಿಮ್ಮ ಪಾರ್ಟ್ನರ್ ನಿಮಗೆ ಏನು ಕೊಡ್ತಾ ಇದ್ದಾರೆ ಅದನ್ನು ನೀವು ಫೋಕಸ್ ಮಾಡ್ತಾ ಇಲ್ಲ. ನಿಮ್ಮ ಪಾರ್ಟ್ನರ್ ಆಗಲಿ ನೀವೇನು ಅವ್ರಿಗೆ ಆಫರ್ ಮಾಡ್ತೀರಾ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ದಲ್ಲಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಏನು ಮಿಸ್ ಆಗ್ತಿದೆ ಅದನ್ನ ಹುಡ್ಕೋದ್ರಲ್ಲಿ ತುಂಬ ಟ್ರೈ ಮಾಡ್ತೀರಾ. ಏನೇನೆಲ್ಲ ಚಾಲೆಂಜಸ್ ಬರ್ಬೋದು ಇಲ್ಲಿ ನಿಮ್ಮ ಸ್ಟೆಬಿಲಿಟಿ ಬಗ್ಗೆ ಸ್ವಲ್ಪ ಚಾಲೆಂಜಿಂಗ್ ಆಗಿರತ್ತೆ. ಅಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಕಾನ್ಫ್ಲಿಕ್ಷನ್ ಇರುತ್ತೆ. ಲೈಕ್ ನಿಜವಾಗ್ಲೂ ಸ್ಟೆಬಿಲಿಟಿ ಇದೆಯಾ, ಇದೊಂದು ನಮ್ಮ ರಿಲೇಷನ್ಶಿಪ್ ಸ್ಟೇಬಲ್ ಆಗಿ ಇರುತ್ತಾ? ಇಲ್ಲಿ ಒಬ್ಬರು ತುಂಬ ಓವರ್ ಗಿವಿಂಗ್ ಆಗಿರ್ತೀರ, ಇನ್ನೊಬ್ಬರು ಲೈಕ್ ಬರೀ ಅದನ್ನ ರಿಸೀವ್ ಮಾಡ್ತಾ ಇರ್ತೀರ. ನೀವಾಗಿರ್ಬೋದು ಇಲ್ಲ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಓಕೆನಾ? ಬರೀ ಒಂದು ಲೈಫ್ ನಿಮ್ಮ ಒಂದು ವರ್ಕ್ ಬಗ್ಗೆ ಆಗಿರ್ಬೋದು, ದುಡ್ಡಿನ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ತೀರಾ ಒಬ್ಬರು ಯೋಚನೆ ಮಾಡ್ತೀರಾ. ತೀರಾ ಲೈಕ್ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು, ಇಲ್ಲ ದುಡ್ಡಿನ ಮೇಲೆ ಫೋಕಸ್ ಮಾಡೋದು, ಈ ಥರ ಇರುತ್ತೆ. ಪ್ರಾಕ್ಟಿಕಲ್ ಥಿಂಗ್ಸ್ ಮೇಲೆ ಒಬ್ರದ್ದು ತುಂಬ ಫೋಕಸ್ ಆಗಿರುತ್ತೆ. ಇಲ್ಲ ಅಂತಂದರೆ ಇಲ್ಲಿ ಒಬ್ಬರು ಯಾರು ತುಂಬ ಇನ್ವೆಸ್ಟ್ ಮಾಡ್ತೀರಾ ನಿಮ್ಮ ಕಡೆಯಿಂದ. ಸೊ ಇದರಿಂದ ಏನಾಗುತ್ತೆ, ನಿಮ್ಮಿಬ್ಬರ ಮಧ್ಯೆ ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಚಾಲೆಂಜ್ ಏನು ನೆಕ್ಸ್ಟ್ 3 ಮಂತ್ಸ್, ಒಂದು ಎಮೋಷ್ನಲ್ ವಾರ್ಮ್ನ ಮೇಂಟೈನ್ ಮಾಡೋದು. ನಿಮ್ಮ ರೂಟೀನ್ಸ್ ಆಗಿರ್ಬೋದು ಅಥವಾ ನಿಮ್ಮ ಒಬ್ಬರ ಮೇಲೆ ಒಬ್ಬರು ಏನು ರೆಸ್ಪಾನ್ಸಿಬಿಲಿಟಿ ಇದೆ ಅದನ್ನು ಡಲ್ ಮಾಡೋ ಬದಲು ಇಲ್ಲಿ ಎಮೋಷ್ನಲಿ ನೀವು ಎಷ್ಟು ಬ್ಯಾಲೆನ್ಸ್ ಮಾಡ್ಬೋದು, ಎಷ್ಟು ಸ್ಟೆಬಿಲಿಟಿನ ತರ್ಬೋದು, ಅದರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ತುಂಬಾ ಇಬ್ರಿಗೂ ಒಳ್ಳೆಯದಾಗುತ್ತೆ. ಇಲ್ಲಿ ಗ್ರೋತ್ ಆಪರ್ಚುನಿಟೀಸ್ ಕೂಡ ಇದೆ. ಏನು ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಅದೊಂದು ಪ್ಯಾಷನ್ ಇರುತ್ತೆ ಗೊತ್ತಾ, ಅದನ್ನ ರೀಇಗ್ನೈಟ್ ಮಾಡಬೇಕು, ಒಂದು ರಿಸ್ಕ್ ತಗೊಳ್ಬೇಕು. ಇಲ್ಲಿ ಒಂದು ಎಕ್ಸೈಟ್ಮೆಂಟ್ ಅನ್ನೋದನ್ನ ನೀವು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇಂಜೆಕ್ಟ್ ಮಾಡಬೇಕು. ಇಲ್ಲಿ ಎಕ್ಸೈಟ್ಮೆಂಟ್ ಇದ್ದರೆ ಮಾತ್ರ ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲೂ ಅದು ಈಸಿಯಾಗಿ ಫ್ಲೋ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಎಕ್ಸೈಟ್ಮೆಂಟ್ ಇಲ್ಲ ಅಂದಾಗ ಸ್ವಲ್ಪ ತೊಂದರೆ ಆಗುತ್ತೆ. ಗ್ರೋತ್ ಅಂತೂ ಬಂದೇ ಬರುತ್ತೆ, ಸ್ಪಾಂಟೇನಿಯಸ್ ಆಗಿ ಬಂದೇ ಬರುತ್ತೆ. ಬಟ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಡ್ವೆಂಚರ್ ಮತ್ತು ನಿಮ್ಮ ಇಬ್ಬರ ಮಧ್ಯೆ ಒಂದು ಸ್ಪಾರ್ಕ್ ಏನು ಡೆವಲಪ್ ಆಗಿತ್ತು, ನೀವಿಬ್ಬರು ಈ ಬಾಂಡ್ ಬರೋಕ್ಕೆ, ನೀವಿಬ್ಬರು ಈ ಕನೆಕ್ಷನ್ಗೆ ಬರೋಕ್ಕೆ ಯಾವುದೋ ಒಂದು ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ಪಾರ್ಕ್ ಅನ್ನೋದಿತ್ತಲ್ಲ, ಅದನ್ನು ಮತ್ತೆ ನೀವು ಇಲ್ಲಿ ತರಬೇಕು, ರೀಇಗ್ನೈಟ್ ಮಾಡಬೇಕು. ಅದರಿಂದ ನಿಮ್ಮ ಒಂದು ರಿಲೇಷನ್ಶಿಪ್ ಮತ್ತೆ ರೀಕನೆಕ್ಟ್ ಆಗ್ತಾ ಹೋಗುತ್ತೆ. ಡೈನಮಿಕ್ ಇದೆ, ಓಕೆನಾ? ತುಂಬ it's like this is a dynamic relationship, but ಒಂದು ಫನ್, ಅದೊಂದು ಮೂಮೆಂಟ್ ಏನಿಬ್ರದ್ದು ಮಧ್ಯೆ ಅದೊಂದು ಇತ್ತಲ್ಲ, ಅದನ್ನು ಮತ್ತೆ ವಾಪಸ್ ತೊಗೊಂಬರ್ಬೇಕು. ಇದೊಂದು ಈ ಒಂದು ರಿಲೇಷನ್ಶಿಪ್ ಏನಿದೆ ಒಂದು ಕಂಪ್ಲೀಟ್ ಅನ್ಸುತ್ತೆ ನಿಮಗೆ in next 3 months, only if you give efforts, only if you put efforts, ಓಕೆನಾ? ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಲೆವೆಲ್ ಅಪ್ ಮಾಡಲೇಬೇಕು ನೀವು. ಇಲ್ಲೊಂದು ದೊಡ್ಡ ಫೇಸ್ ಎಂಡ್ ಆಗ್ತಾ ಇದೆ ಆ್ಯಂಡ್ ಆಲ್ಸೋ ಅದ್ರ ಜೊತೆ ಒಂದು ನ್ಯೂ ಬಿಗಿನಿಂಗ್ ಕೂಡ ಬರ್ತಾ ಇದೆ ಈ ರಿಲೇಷನ್ಶಿಪ್ಪಲ್ಲಿ. ಇಬ್ಬರೂ ಕೂಡ ಎಲ್ಲೋ ಒಂದು ಕಡೆ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಇಬ್ಬರು ಒಟ್ಟಿಗೆ ಸಾಗ್ತಾ ಹೋಗ್ತೀರಾ ಈ ರಿಲೇಷನ್ಶಿಪ್ಪಲ್ಲಿ, ಓಕೆನಾ? ತುಂಬ ಎಕ್ಸ್ಕ್ಲೂಸಿವ್ ಆಗ್ತೀರಾ, ಒಂದು ಎಮೋಷ್ನಲ್ ಡೆಪ್ತ್ನ ರೀಚ್ ಆಗ್ತೀರಾ, ಒಂದು ಫುಲ್ನೆಸ್, ಒಂದು ಹೋಲ್ನೆಸ್ ಫೀಲ್ ಆಗುತ್ತೆ. ಇಬ್ಬರು ಓಕೆ, ನಾವಿಬ್ಬರು ಅಲೈನ್ಮೆಂಟಲ್ಲಿ ಇದ್ದೀವಿ, ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ನಿಮ್ಮಿಬ್ಬರ ಮಧ್ಯೆ ಕೂಡ ಬರುತ್ತೆ. ಇಲ್ಲಿ ಒಂದು ಸ್ಟ್ರಾಂಗ್ ನ್ಯೂ ಬಿಗಿನಿಂಗ್ ನಿಮ್ಮ ಪರ್ಸನ್ ಜೊತೆ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ನಾನು ಹೇಳಿದೆ ಇಲ್ಲಿ ತುಂಬ ಜನಕ್ಕೆ ಒಂದು ನ್ಯೂ ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು ಅಂತ. It's a no, because ಇಲ್ಲಿ ಯಾರ್ಯಾರಿಗೆಲ್ಲ ಒಂದು ರಿಲೇಷನ್ಶಿಪ್ಪಲ್ಲಿ ಸ್ಟಕ್ನೆಸ್ ಇತ್ತು ಅಲ್ಲ, ಲೈಕ್ there was nothing, ಇಬ್ಬರ ಮಧ್ಯೆ ಸ್ವಲ್ಪ ಆದಷ್ಟು ಕಡಿಮೆ ಕಡಿಮೆ ಮಾತುಕತೆ ಇತ್ತು ಅಥವಾ ಏನು ಜಾಸ್ತಿ ಇಲ್ಲ ಅಂದವರು, ತುಂಬ ಒಂದು ಪಾಸ್ ಇದ್ದವರ ರಿಲೇಷನ್ಶಿಪ್ ಮತ್ತೆ ರೀಇಗ್ನೈಟ್ ಆಗ್ತಾ ಇದೆ. ಎಸ್ಪೆಷಲಿ those Who are stuck in the relationship, ಯಾರ್ಯಾರೆಲ್ಲ ತುಂಬ ಸ್ಟಕ್ ಆಗಿದ್ರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಅವರು ತುಂಬ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಒಂದು ರಿಯಲ್ ವರ್ಲ್ಡಿಗೆ ನೀವು ಎಂಟರ್ ಆಗ್ತಾ ಇದ್ದೀರಾ. ಆ್ಯಂಡ್ ಫಿನಾನ್ಷಿಯಲ್ ಜರ್ನಿ ಕೂಡ ಇಬ್ಬರದು ಒಟ್ಟಿಗೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಒಂದು ಇಬ್ಬರು ಗೋಲ್ಸ್ ಏನಿದೆ ಅದು ಕೂಡ ಮ್ಯಾಚ್ ಆಗ್ತಾ ಹೋಗುತ್ತೆ. ಒಂದು ಪೊಟೆನ್ಷಿಯಲ್ ಇದೆ. ಇದೊಂದು ರಿಲೇಷನ್ಶಿಪ್ಪಲ್ಲಿ ಒಂದು ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಸೊ let's see ನಿಮಗೋಸ್ಕರ ನಿಮ್ಮ ಗೈಡೆನ್ಸ್ ಏನು ಅಂತ. Okay, will pull from this deck. ನಿಮಗೆ ಏನು ಗೈಡೆನ್ಸ್ ಯೂನಿವರ್ಸ್ ಪ್ಲೀಸ್ ಹೇಳಿ, ಏನು ಗೈಡೆನ್ಸ್ ಕೊಡ್ತೀರಾ ನನ್ನ ವ್ಯೂವರ್ಸ್ಗೆ? High Priestess, two of Wands. Okay, ಇವಾಗ ನೀವೊಂದು ಈ okay, Ace of Cups. See, ನಿಮ್ಮ ಅದು ರಿವರ್ಸಲ್ಲಿ ಬಂದಿದೆ. ನಿಮ್ಮ ಗೈಡೆನ್ಸ್ ಏನು ಅಂತಂದರೆ, ಇವಾಗ ರೈಟ್ now ಈ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಮನಸ್ಸೊಳಗಡೆ ಏನೇನೆಲ್ಲ ಕೂತಿದೆ ಅದನ್ನೆಲ್ಲ ನೀವು ಓಪನ್ ಅಪ್ ಆಗಿ ಹೇಳ್ಕೊಂಡು, you need to make a choice here. Like ನಿಮ್ಮ ಪರ್ಸನ್ಗೆ ನೀವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ನಿಮ್ಮ ಪ್ರಯಾರಿಟಿ ಏನು ಅನ್ನೋದು ನೀವು ತಿಳ್ಕೊಂಡು ನೀವು ಅದ್ರ ಬಗ್ಗೆ ತೀರಾ ಓಪನ್ ಅಪ್ ಆಗಲೇಬೇಕಿವಾಗ, ಓಕೆನಾ? ಇಲ್ಲಿ ಎಲ್ಲೋ ಒಂದು ಕಡೆ ನನಗೆ ಇಲ್ಲಿ ಸಕ್ಸಸ್ ಕಾಣಿಸ್ತದೆ. ಆ್ಯಂಡ್ ಆಲ್ಸೋ ಜಾಸ್ತಿ ನೀವೇ ಇಲ್ಲಿ ಕೊಡೋದಕ್ಕಿಂತ, ಅಂತಂದರೆ ರಿಲೇಷನ್ಶಿಪ್ನ ಜಾಸ್ತಿ ನೀವೇ ಬರೀ ಕೊಡ್ತಾ ಹೋಗೋದಕ್ಕಿಂತ ನೀವು ಕೂಡ ರಿಸೀವ್ ಮಾಡೋ ಸಮಯ. ಇಲ್ಲಿ ಯಾವಾಗಲೂ ನೀವು ಕೊಡ್ತೀರಾ ಅಥವಾ ನಿಮ್ಮ ಪಾರ್ಟ್ನರ್ ರಿಸೀವ್ ಮಾಡ್ತೀರಾ? ಇವಾಗ ನೀವೇನು ಮಾಡಬೇಕು ಅಂತಂದರೆ ಆ ಒಂದು ರಿಲೇಷನ್ಶಿಪ್ನ ರಿಸೀವ್ ಮಾಡಬೇಕು. Receive those emotions, receive those things. ಬರೀ ನೀವೇ ಓವರ್ ಗಿವಿಂಗ್ ಆಗಬೇಡಿ. ಎಷ್ಟು ನಿಮಗೆ ಬರುತ್ತೆ ಅಷ್ಟು ಆದಷ್ಟು ಟ್ರೈ ಮಾಡಿ ಅದನ್ನ ತೊಗೊಳ್ಳೋದಕ್ಕೆ, ಓಕೆನಾ? ಸೊ I guess ಈ ಒಂದು ರಿಲೇಷನ್ಶಿಪ್ ಅಂತೀನಿ, I guess ಇದೊಂದು ರೀಡಿಂಗ್ ನಿಮಗೆ ತುಂಬಾ ಇಷ್ಟ ಆಗಿದೆ. Let's see what is your love messages guys. ನಾನು ತುಂಬಾ ಕ್ವಿಕ್ಕಾಗಿ ರೀಡಿಂಗ್ ಮಾಡಿದ್ದೀನಿ because ನನಗೆ ಇಲ್ಲಿ ಟೈಮ್ ಜಾಸ್ತಿ ಇಲ್ಲ, ಓಕೆನಾ? ಟೈಮ್ ಜಾಸ್ತಿ ಇಲ್ಲ ಅನ್ನೋದಕ್ಕಿಂತ I am quite busy. So let's check what's your partner's message. I wanna hug you. Wow, ನಿಮ್ಮ ಪರ್ಸನ್ ನಿಮ್ಮನ್ನ ಹಗ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ನಿನ್ನ ಕೈ ಹಿಡಿದರೆ ಭಯವಿಲ್ಲ. ನೀವು ಯಾವಾಗ ಅವ್ರ ಕೈನ ಹಿಡಿತೀರ, ಯಾವಾಗ ಅವ್ರ ಕೈನ ಹೋಲ್ಡ್ ಮಾಡ್ತೀರಲ್ಲ, ಅವಾಗ ಅವರ ಇರೋ ಭಯ ಎಲ್ಲ ಹೋಗುತ್ತಂತೆ. ನೀನು ನಕ್ಕರೆ ನಾನು ನಗುತ್ತೇನೆ, ನಿನ್ನ ಕೋಪದಲ್ಲೂ ನಗು ಇದೆ. ಓಕೆ, ನಿಮ್ಮ ಕೋಪದಲ್ಲೂ ನಗು ಇದೆ ಅಂತ ತುಂಬ ಸ್ವೀಟ್ ಮೆಸೇಜಸ್ ಆಗಿತ್ತು. I hope ಈ ಒಂದು ಮೆಸೇಜಸ್ ನಿಮ್ಗೆ ಇಷ್ಟ ಆಗಿದೆ ಆ್ಯಂಡ್ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ ನೆಕ್ಸ್ಟ್ 3 ಮಂತ್ಸ್ ಬಗ್ಗೆ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Love you. Have great bye.